ಬಳಗಾನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪಿಪಿಎಚ್ಎಫ್ ಸಂಸ್ಥೆಯ ಸಹಯೋಗದಲ್ಲಿ ಮಧುಮೇಹ ರೋಗಿಗಳಿಗೆ ಉಚಿತ ಸಾವಯವ ಆಹಾರ ಕಿಟ್ಗಳನ್ನು ವಿತರಿಸಲಾಯಿತು.
ಥರದ್ದು ಇವು ಏನಂದ್ರೆ ಸೋಯಾಬೀನ್ದು ಕುರ್ಕುರೆ ಹುಡುಗ ತಿಂತಾವಲ್ಲ, ಆ ಥರದ್ದು.
ಸಜ್ಜಿ.
ಇದ್ರ ಯಾವ ಔಷಧಿ ಇಲ್ಲ, ಬರೀ ಆಹಾರದ ಐತೆ. ತಿನ್ನು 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 ನೀನು ಬಾಯಿ ನೀರು ಬರ್ತವೆ ಮತ್ತೆ. ಹೌದಲ್ಲ?
ಮಾಡ್ಕೊಳ್ಳಿ ಬ್ರದರ್.
ಇಲ್ಲ, ಅಷ್ಟೇ. ಓಕೆ. ಈ ಇದ್ರೊಳಗಡೆ ಏನಂತಂದ್ರೆ ಬಿ ಪಿ ಮತ್ತು ಶುಗರ್ ಇರೋರಿಗೆ ಇದು ಪ್ರಾಣ ಅಂತೇಳಿ ಒಂದು ಪ್ರತಿ ಇದೈತೆ ಸಂಸ್ಥೆ, ಹಾಗೂ ಪಿ ಪಿ ಎಚ್ ಎಫ್ ಅಂತೇಳಿ. ಇದು ಎಲ್ಲ ಸಾವಯವ ಈ ಕಾಳುಗಳು ಇರ್ತಾವಲ್ಲ, ಆ ಕಾಳುಗಳಿಂದ ತಯಾರು ಮಾಡಿರುವಂಥ ಆಹಾರ ಪದಾರ್ಥಗಳದಾವ. ಈ ಆಹಾರ ಪದಾರ್ಥಗಳನ್ನು ದಿನವಾಗಿ ನಿಯಮಿತವಾಗಿ ತಗೊಳ್ಳೋದ್ರಿಂದ ಏನಂತಂದ್ರೆ ನಮ್ಮ ದೇಹದಲ್ಲಿರೋ ರಕ್ತ ಅಂಶ ಮತ್ತು ಬಿ ಪಿ ಕಡಿಮೆ ಆಕೊಂತ ಹೋಗ್ತೈತೆ. ನಾವು ಹೊರಗಡೆ ಏನೋ ಕರಿದ ಪದಾರ್ಥ, ಸಿಹಿ ಇರುವಂಥದ್ದು, ಡಾಲ್ಡಾ ಇರೋಂಥದ್ದು ಮತ್ತು ಬೇಕ್ರಿ ಐಟಮ್ಸ್ ತಿನ್ನೋದ್ರಿಂದ ಏನಂತಂದ್ರೆ ದೇಹದಾಗ ಶುಗರ್ ಲೆವೆಲ್ ಜಾಸ್ತಿ ಆಗತ್ತೆ. ಇದನ್ನ ನಿಮ್ಮ ಗುಳಿಗೆ ಔಷಧಿ ಜೊತೆ ಇದನ್ನು ಕೂಡ ಮುಂಜಾನೆ ಸಾಯಂಕಾಲ ಊಟ ಆದಮೇಲೆ ತಗೋಬೇಕು. ಹಾಗೂ ಇದು ಹೆಂಗೆ ಮಾಡ್ತಾರ ಅಂತೆಲ್ಲ ಕೊಟ್ಟಾರ ಇಲ್ಲಿ, ಹೆಂಗೆ ಹೆಂಗೆ ತಯಾರು ಮಾಡ್ಯಾರ ಅನ್ನೋದು. ಈ ಥರದ್ದು ನೀವು ಕೂಡ ಮನ್ಯಾಗ ಪ್ರಯತ್ನ ಮಾಡಿ ಸರಿಯಾದ ಕ್ರಮದಲ್ಲಿ ಆಹಾರ ತೊಗೊಂಡ್ರೆ ನಿಮಗೂ ಕೂಡ ಬಿ ಪಿ ಮತ್ತು ಶುಗರ್ ಕಂಟ್ರೋಲ್ ಬರುತ್ತೆ. ಅದ್ರ ಸಲುವಾಗಿ ಈ ಪಿ ಪಿ ಎಚ್ ಎಫ್ ಈ ಸಂಸ್ಥೆಯವರು ಏನಂತಂದ್ರೆ ಎಲ್ಲ ಬಿ ಪಿ ಮತ್ತು ಶುಗರ್ ಇರೋ ಪೇಷಂಟ್ಗಳಿಗೆ ಹಂಚಕ್ಕೆ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಇವ- ಇವತ್ತೇ ನಾವು ಫಸ್ಟ್ ದಿನ ಸ್ಟಾರ್ಟ್ ಮಾಡಿದ್ವಿ. ಅದ್ರ ಸಲುವಾಗಿ ಇದನ್ನು ತಗೊಂಡೋಗಿ ಸರಿಯಾದ ಕ್ರಮದಲ್ಲಿ ಬಳಸಿ. ಹಾಂ, ಸರಿ, ಓಕೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ದಾವಲ್ ಸಾಬ್ ಮುದ್ದಾಪುರ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗದವರು ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಮತ್ತು ಊರಿನ ಸಾರ್ವಜನಿಕರು ಭಾಗಿಯಾಗಿದ್ದರು.